ನಮಸ್ಕಾರ ಸ್ನೇಹಿತರೆ, ಸಾಮಾನ್ಯವಾಗಿ ಯಾವ ಮರಗಳು ಕೂಡ ಅಷ್ಟು ಸುಲಭವಾಗಿ ಸಾಯಲ್ಲ ಸ್ನೇಹಿತರೆ. ನೂರರಲ್ಲಿ ಒಂದು ಪರ್ಸೆಂಟ್ ಮರ ಎಲ್ಲಾದರೂ ಒಂಟಿಯಾಗಿರುವಂಥ ಕೆಲವು ಮರಗಳು ಸಾಯ್ಬೋದು. ಅದು ಬಿಟ್ಟರೆ ಸಾಮಾನ್ಯವಾಗಿ ಅಷ್ಟು ಸುಲಭವಾಗಿ ಯಾವ ಮರಗಳು ಕೂಡ ಸಾಯಲ್ಲ. ಮತ್ತು ಮರಗಳು ತುಂಬ ದೀರ್ಘಕಾಲವಾಗಿ ತಮ್ಮ ಜೀವನವನ್ನು ನಡೆಸುತ್ತೆ, ಅದು ಬದುಕುಳಿಯುತ್ತೆ. ಇದು ಹೇಗೆ ಸಾಧ್ಯ ಅಂತ ವಿಜ್ಞಾನಿಗಳು, ಜಪಾನ್ನ ವಿಜ್ಞಾನಿಗಳು ಒಂದು ಸಂಶೋಧನೆಯನ್ನು ಮಾಡ್ತಾರೆ. ಆ ಸಂಶೋಧನೆ ಮಾಡಿದಾಗ ಅವರಿಗೆ ಕೆಲವು ವಿಚಾರಗಳು ತಿಳಿದು ಬರುತ್ತೆ ಸ್ನೇಹಿತರೆ. ಭೂಮಿಯ ಮೇಲೆ ಪಕ್ಕ ಪಕ್ಕಕ್ಕೆ ಯಾವುದೇ ರೀತಿಯಾದಂಥ ಮರಗಳಿರ್ಬೋದು, ಆಲದ ಮರ ಇರ್ಬೋದು, ಮಾವಿನ ಮರ ಇರ್ಬೋದು, ಇಲ್ಲ ಬೇರೆ ಯಾವುದೇ ರೀತಿಯಾದಂಥ ಮರಗಳು ಇದ್ದರೂ ಕೂಡ ಭೂಮಿಯ ಒಳಗೆ ಪ್ರತಿಯೊಂದು ಮರ ಕೂಡ ಒಂದು ಬೇರು ಇನ್ನೊಂದು ಬೇರಿಗೆ ಅಂಟಿಕೊಂಡಿರುತ್ತೆ. ಇಡೀ ವಿಶ್ವದಲ್ಲಿ ಎಷ್ಟು ಮರಗಳಿದೆಯೋ ಅಷ್ಟು ಮರಗಳು ಕೂಡ ಒಂದಕ್ಕೊಂದು ಸಂಪರ್ಕವನ್ನು ಹೊಂದಿದೆ ಅಂತ ವಿಜ್ಞಾನಿಗಳು ಹೇಳ್ತಾರೆ ಸ್ನೇಹಿತರೆ. ಮುಂದುವರೆದು ಯಾವುದಾದ್ರೂ ಒಂದು ಮರಕ್ಕೆ ನೀರಿನ ಅಂಶ ಕಮ್ಮಿ ಆಯಿತು ಅಂದರೆ, ಇಲ್ಲ ಅದಕ್ಕೆ ಬೇಕಾಗುವಂಥ ಆಹಾರಗಳೇನಾದರೂ ಕಮ್ಮಿ ಆಯಿತು ಅಂದರೆ, ಒಂದು ಮರ ಇನ್ನೊಂದು ಮರಕ್ಕೆ ತನ್ನ ಬೇರಿನ ಮೂಲಕ ಅದಕ್ಕೆ ಬೇಕಾಗುವಂಥ ಎಲ್ಲ ಆಹಾರಗಳನ್ನು, ನೀರಿನ ಅಂಶಗಳನ್ನು ತಲುಪಿಸುತ್ತೆ. ನೀಡುವುದು ನೀಡುವಂಥ ಒಂದು ಯೋಚನೆ ಮತ್ತು ಬುದ್ಧಿಯನ್ನು ಕೂಡ ಮರಗಳು ಹೊಂದಿದೆ ಅಂತ ವಿಜ್ಞಾನಿಗಳು ಹೇಳ್ತಾರೆ. ಮುಂದುವರೆದು ಯಾವುದಾದ್ರೂ ಒಂದು ಮರಕ್ಕೆ ಸಣ್ಣ ರೋಗ ಬರುವಂಥ ಒಂದು ಮುನ್ಸೂಚನೆ ಗೊತ್ತಾದಾಗ, ಇದರಲ್ಲಿ ರೋಗಗಳು ಬಂದಾಗ ಆ ಮರ ಇದ್ದ ಎಲ್ಲ ಮರಗಳು ಕೂಡ, ಪಕ್ಕದಲ್ಲಿರುವಂಥ ಎಲ್ಲ ಮರಗಳು ಕೂಡ ಮುನ್ಸೂಚನೆಯಾಗಿ ಅದರ ವಿಚಾರವನ್ನು ಹೇಳುತ್ತೆ. ಈ ರೀತಿ ರೋಗಗಳು ಬರುವಂಥ ಸಾಧ್ಯತೆ ಇದೆ, ಬರ್ತದೆ, ನೀವು ಎಚ್ಚೆತ್ತುಕೊಳ್ಳಿ ಅಂತ ಮರಗಳಿಗೆ ಎಚ್ಚೆತ್ತುಕೊಳ್ಳುವಂಥ ರೀತಿಯಲ್ಲಿ ಸೂಚನೆಗಳನ್ನು ನೀಡುತ್ತೆ. ಒಂದಕ್ಕೊಂದು ಇಡೀ ಕಂಪ್ಲೀಟಾಗಿ ಎಷ್ಟು ಮರಗಳಿದೆಯೋ ಅಷ್ಟು ಮರಗಳು ಕೂಡ ಆ ಸೂಚನೆ ಹೋಗುತ್ತೆ ಅಂತ ವಿಜ್ಞಾನಿಗಳು ಹೇಳ್ತಾರೆ ಸ್ನೇಹಿತರೆ. ಮುಂದುವರೆದು ಒಂದು ಮರ ಇನ್ನೊಂದು ಮರದ ಜೊತೆಗೆ ಅದು ಮಾತಾಡಿಕೊಳ್ಳುತ್ತೆ. ಆ ಮಾತಾಡಿಕೊಳ್ಳುವುದರಿಂದ ಅದು ಅಷ್ಟು ಅನ್ಯೋನ್ಯವಾಗಿ, ಅಷ್ಟು ದೀರ್ಘಕಾಲದವರೆಗೂ ಅದು ಜೀವಿತವಾಗಿ ಇರೋಕ್ಕೆ ಸಾಧ್ಯವಾಗುತ್ತೆ ಅಂತ ವಿಜ್ಞಾನಿಗಳು ಹೇಳ್ತಾರೆ. ನಮ್ಮ ಭಾರತದವರೇ ಆದಂಥ ಪ್ರೊಫೆಸರ್ ಜಗದೀಶ್ ಚಂದ್ರ ಬೋಸ್ ಅವರು ಒಂದು ಸಂಶೋಧನೆಯನ್ನು ಮಾಡಿದ್ರು ಸ್ನೇಹಿತರೆ. ಇದೇ ವಿಚಾರವಾಗಿ ಅವರ ಮನೆಯಲ್ಲಿ ಎರಡು ಗಿಡಗಳನ್ನು ನೆಡ್ತಾರೆ. ಎರಡೂ ಗಿಡಕ್ಕೂ ಬೆಳಗ್ಗೆ ನೀರಾಕ್ತಾರೆ. ಬೆಳಗ್ಗೆ ನೀರು ಹಾಕುವಾಗ ಒಂದು ಗಿಡದ ಹತ್ತಿರ ತುಂಬ ಪ್ರೀತಿಯಿಂದ ಮಾತಾಡ್ತಾರೆ. ನೀನು ತುಂಬ ಚೆನ್ನಾಗಿದೆಯಾ, ನೀನು ಬೇಗ ಬೆಳೀತೀಯಾ, ನಿನ್ನಲ್ಲಿ ಒಳ್ಳೆ ಗುಣವಿದೆ, ನೀನು ಇನ್ನೂ ಚೆನ್ನಾಗಾಗಬೇಕು ಅಂತ ಒಂದು ಮರದ ಹತ್ರ, ಒಂದು ಗಿಡದ ಹತ್ರ ಮಾತಾಡ್ತಾರೆ. ಅದೇ ರೀತಿ ಇನ್ನೊಂದು ಗಿಡಕ್ಕೆ ನೀರು ಹಾಕುವಾಗ ನೀನು ಚೆನ್ನಾಗಿಲ್ಲ, ನೀನು ಯಾಕೆ ಈ ರೀತಿ ಇದೆಯಾ, ನೀನು ಈ ರೀತಿ ಇರಬಾರ್ದು, ನೀನು ಆಗಿರಬೇಕು, ಹೀಗಿರ್ಬೇಕಂತ ಈ ಗಿಡಕ್ಕೆ ದಿನಾಲು ಟೀಕೆಯನ್ನು ಮಾಡ್ತಿರ್ತಾರೆ, ದಿನಾಲು ಬೈತಿರ್ತಾರೆ. ಆರು ತಿಂಗಳ ನಂತರ ರಿಸಲ್ಟ್ ಏನು ಬರುತ್ತೆ ಅಂದರೆ, ಯಾವ ಗಿಡದ ಜೊತೆಗೆ ಅವರು ಪ್ರೀತಿಯಿಂದ ಮಾತಾಡ್ತಿದ್ರು ಆ ಗಿಡ ಮರವಾಗಿ ಉತ್ತಮ ರೀತಿಯಲ್ಲಿ ಬೆಳೆಯುತ್ತೆ.
ಯಾವ ಗಿಡದ ಜೊತೆಗೆ ದಿನಾಲೂ ಬೈತಿದ್ರು, ಟೀಕಿಸಿದ್ರು, ನೋಯಿಸುತ್ತಿದ್ರು, ಆ ಮರ ಆರೇ ಆರು ತಿಂಗಳಲ್ಲಿ ಕೊರಗಿ ಕೊರಗಿ ಆ ಮರ ಸಾಯುತ್ತೆ. ಮರಗಳಲ್ಲೂ ಕೂಡ ಎಷ್ಟು ಸೂಕ್ಷ್ಮವಾದಂಥ ಗುಣಗಳಿದೆ ಅನ್ನೋದನ್ನು ಪ್ರೊಫೆಸರ್ ಜಗದೀಶ್ ಚಂದ್ರ ಬೋಸ್ ಅವರು ತಿಳಿಸ್ಕೊಟ್ಟಿದ್ದಾರೆ ಸ್ನೇಹಿತರೆ. ಪ್ರತಿಯೊಂದು ವಿಚಾರಗಳನ್ನು ನಾವು ಸೂಕ್ಷ್ಮವಾಗಿ ಅರ್ಥ ಮಾಡಿಕೊಂಡಾಗ ಅದರ ಹಿನ್ನೆಲೆಗಳು ಏನು ಅಂತ ನಮಗೆ ತಿಳಿಯುತ್ತೆ. ಪ್ರತಿಯೊಂದು ಮರವನ್ನು ಕೂಡ ಗೌರವಿಸೋಣ, ಯಾವುದೇ ಮರಗಳನ್ನು ಕಡಿಯದೆ ಮರಗಳನ್ನು ಉಳಿಸೋಣ ಅನ್ನೋದೇ ನನ್ನ ಉದ್ದೇಶ ಸ್ನೇಹಿತರೆ. ಇಂಥ ಅನೇಕ ಉತ್ತಮವಾದ ವಿಚಾರಗಳನ್ನು ಈ ಚಾನಲ್ ಮೂಲಕ ತಿಳಿಸ್ತಾ ಬರ್ತೀನಿ. ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಮತ್ತು ವಿಚಾರ ಇಷ್ಟ ಆಗಿದ್ದರೆ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಉತ್ತಮವಾದ ವಿಚಾರಗಳೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ ಸ್ನೇಹಿತರೆ.